ಈ ಸಾರಿ ವೆಚ್ಚವನ್ನು ಕಡಿಮೆ ಮಾಡ್ತಾ ಇದ್ದಾರೆ. ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಕೂಡ 1 ಲಕ್ಷ ಕೋಟಿ ಹತ್ತತ್ರ ಕಡಿಮೆ ಮಾಡ್ತಾ ಇದ್ದಾರೆ. ಅಂದರೆ ಇವರಲ್ಲಿ ಯಾವುದೇ ರೀತಿಯ ಈ ವರ್ಷಕ್ಕೆ ಬೇಕಾದಂಥ ಒಂದು ಯೋಜನೆಗಳನ್ನು ರೂಪಿಸ್ಕೊಂಡಿಲ್ಲ ಅಂತಲೇ ಹೇಳಬೇಕಾಗುತ್ತೆ. ಕಳೆದ ವರ್ಷ ಅದು ಭಾಳ ಪ್ರಚಾರ ತಗೊಂಡಿತ್ತು, ಮಾಧ್ಯಮಗಳಲ್ಲೂ ದೊಡ್ಡ ಮಟ್ಟದ ಪ್ರಚಾರ ಮಾಡಿದರು. ಆದರೆ ಅದರ ಗತಿ ಏನಾಗಿದೆ, ಏನು ಜಾರಿಗೊಂಡಿದೆಯಾ, ಉದ್ಯೋಗ ಹೆಚ್ಚಳ ಆಗಿದೆಯಾ, ಯಾವುದೂ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಯಾವುದೇ ಯೋಜನೆ ಘೋಷಣೆ ಮಾಡ್ತಾರೆ, ಅದು ಮುಂದಿನ ವರ್ಷದಷ್ಟೊತ್ತಿಗೆ ಆ ಯೋಜನೆಗಳ ನಾವು ಹಣೆ ಬರಹವನ್ನು ನಾವು ಪ್ರಶ್ನೆ ಮಾಡಬೇಕಾಗುತ್ತೆ. ಕಳೆದ ಬಾರಿ ಹೇಳಿದಂತಹ 2 ಯೋಜನೆಗಳು ಈ ವರ್ಷದಷ್ಟೊತ್ತಿಗೆ ಅವು ಕಾಣ್ತಾ ಇಲ್ಲ. ಆ ಯೋಜನೆಗಳ ಬಗ್ಗೆ ಇವರೇ ಮಾತಾಡ್ತಾ ಇಲ್ಲ. ಈ ಬಾರಿ ಕೌಶಲ್ಯ ಅಭಿವೃದ್ಧಿ ಬಗ್ಗೆ ಕೂಡ ಇವರು ಮಾತಾಡ್ತಾ ಇಲ್ಲ. ಸಾಮಾಜಿಕ ಭದ್ರತೆ ಇಲ್ಲ, ಆರ್ಥಿಕ ಭದ್ರತೆಯೂ ಇಲ್ಲ, ಯಾವುದೇ ರೀತಿಯ ಒಂದು ಸೆಕ್ಯೂರಿಟಿ, ಸೋಷಿಯಲ್ ಸೆಕ್ಯೂರಿಟಿ ಮತ್ತು ಎಕನಾಮಿಕ್ ಸೆಕ್ಯೂರಿಟಿ ಇಲ್ಲದೇ ಇರುವಂಥ ಬಜೆಟ್ ಆಗಿದೆ ಅಂತ ಕಣ್ಮುಂದೆ ಅವರಲ್ಲೇ ಒಂದು ಕಳಾಯಿನ ಸ್ಥಿತಿ ಇದೆ. eedina ಕೇಂದ್ರ ಹಣಕಾಸು ಸಚಿವರು ದಾಖಲೆ ಅಂತ ಪತ್ರಿಕೆಯಲ್ಲಿ ಬರೀತಿರಂಗೆ 8ನೇ ಬಜೆಟ್ ಮಂಡಿಸಿದ್ದಾರೆ. ಸೊ ಪತ್ರಿಕೆಯ ಪ್ರಕಾರ ದಾಖಲೆ ಅಂತ ಹೇಳ್ತಾ ಇದ್ದಾರೆ ಮತ್ತು ಕೆಲವು ಪತ್ರಿಕೆಗಳಲ್ಲಿ ಅವರ ಸೀರೆಯ ಬಗ್ಗೆ ಕೂಡ ವರ್ಣಿಸಿದ್ದಾರೆ. ಸೊ ಒಟ್ಟು ಇವರು ಈ ಬಾರಿಯ ಬಜೆಟ್ನ ನಾವು ನೋಡಿದಾಗ ಒಟ್ಟಾರೆಯಾಗಿ ಅಲ್ಲಿ ಯಾವುದೇ ರೀತಿಯ ಲವಲವಿಕೆಯೂ ಇರಲಿಲ್ಲ. ಒಂದು ರೀತಿಯ ಲಾಕ್ ಕ್ಲಸ್ಟರ್ ಅಂತ ಕರೀತಾರೆ, ಅತ್ಯಂತ ಒಂಥರ ಕಳಾಹೀನವಾಗಿತ್ತಂತಲೇ ಹೇಳ್ಬೇಕಾಗತ್ತೆ. ಅಂದರೆ ನಾನು ಹೇಳ್ತಿರುವಂಥದ್ದು ಘೋಷಣೆಗಳ ಮಟ್ಟದಲ್ಲಾಗಲಿ, ಯೋಜನೆಗಳ ಘೋಷಣೆ ಆಗಲಿ ಅಥವಾ ಯಾವುದೇ ರೀತಿಯದ್ದಾಗಲಿ, ಅವರು ನಂಬಿಕೊಂಡಂಥ ನವ ಉದಾರೀಕರಣದ ಹಿನ್ನೆಲೆಯಲ್ಲಿ ನೋಡಿದ್ರೂ ಸಹ ತೀರಾ ಕಳಾಹೀನವಾದಂಥ ಬಜೆಟ್ ಅಂತ ಹೇಳ್ಬೇಕಾಗತ್ತೆ. ಮತ್ತು ನಾವು ಯಾವುದೇ ಬಜೆಟನ್ನು ನೋಡುವಾಗ ರಿವೈಸ್ಡ್ ಎಸ್ಟಿಮೇಷನ್, ಬಜೆಟ್ ಎಸ್ಟಿಮೇಷನ್ ಇರುತ್ತೆ ಪ್ರತಿ ಬಜೆಟ್ನಲ್ಲೂ ಬಿಫೋರ್ ಎಸ್ಟಿಮೇಷನ್ನು ಆಮೇಲೆ ರಿವೈಸ್ ಎಸ್ಟಿಮೇಷನ್ ಅಂತ ಇರುತ್ತೆ. ಪ್ರತಿ ಸಂದರ್ಭದಲ್ಲಿ ನಾವು ಈ ವರ್ಷದ ಬಜೆಟ್ ನೋಡ್ಬೇಕಾದ್ರೆ, ಉದಾಹರಣೆಗೆ 2025-26ರ ಬಜೆಟ್ ನೋಡ್ಬೇಕಾದ್ರೆ ನಾವು 2024-25ರಲ್ಲಿ ಘೋಷಣೆ ಮಾಡಿದಂತಹ ಯೋಜನೆಗಳ ಕಥೆ ಏನಂತ ಕೂಡ ನಾವು ಚರ್ಚೆ ಮಾಡ್ಬೇಕಾಗುತ್ತೆ. ಯಾಕಂದರೆ ಅವೆಲ್ಲವೂ ಆ ಕಾಲಕ್ಕೆ ಬಹಳ ಪ್ರಚಾರ ಪಡೆದಿರ್ತವೆ, ಖ್ಯಾತಿ ಪಡೆದಿರ್ತವೆ. ಹೀಗಾಗಿ ಈ ಬಾರಿಯ ಬಜೆಟ್ನಲ್ಲಿ ಒಟ್ಟು ಬಜೆಟ್ ವೆಚ್ಚ 47.61 ಲಕ್ಷ ಕೋಟಿ ಅಂತ ಹೇಳಿದ್ದಾರೆ. ಕಳೆದ ಬಾರಿಯ ಬಜೆಟಲ್ಲಿ 48.20 ಲಕ್ಷ ಕೋಟಿ ಆಗಿತ್ತು. ಅಂದರೆ ಕಳೆದ ವರ್ಷಕ್ಕಿಂತ ಈ ವರ್ಷ ಹತ್ತತ್ರ 1 ಲಕ್ಷ ಕೋಟಿ ಕಡಿಮೆ ಬಜೆಟ್ ವೆಚ್ಚ ತೋರಿಸ್ತಾ ಇದ್ದಾರೆ. ಮತ್ತು ಬಂಡವಾಳ ವೆಚ್ಚ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂತ ಹೇಳ್ಬಿಟ್ಟು 10.1 ಲಕ್ಷ ಕೋಟಿ ಅಂತ ಹೇಳ್ತಾ ಇದ್ದಾರೆ. ಕಳೆದ ಬಾರಿ 11.11 ಲಕ್ಷ ಕೋಟಿ ಅಂತ ಹೇಳಿದರು. ಅಂದರೆ ಇದನ್ನು ನೋಡಿದ್ರೆ ಈ ಸಾರಿ ವೆಚ್ಚವನ್ನು ಕಡಿಮೆ ಮಾಡ್ತಾ ಇದ್ದಾರೆ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಕೂಡ 1 ಲಕ್ಷ ಕೋಟಿ ಹತ್ತತ್ರ ಕಡಿಮೆ ಮಾಡ್ತಾ ಇದ್ದಾರೆ. ಅಂದರೆ ಇವರಲ್ಲಿ ಯಾವುದೇ ರೀತಿಯ ಈ ವರ್ಷಕ್ಕೆ ಬೇಕಾದಂಥ ಒಂದು ಯೋಜನೆಗಳನ್ನು ರೂಪಿಸ್ಕೊಂಡಿಲ್ಲ ಅಂತಲೇ ಹೇಳಬೇಕಾಗುತ್ತೆ. ಮತ್ತು ಫಿಸ್ಕಲ್ ಡೆಫಿಸಿಟ್ನ 4.8% ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಕಳೆದ ಬಾರಿ ಅವರು 4.9 ಅಂತ ಹೇಳಿದರು 2024ರಲ್ಲಿ. ಮತ್ತು ಸಾಲ ಬಾರೋಯಿಂಗ್ ಈ ಬಾರಿ ಅವರು 14.22 ಲಕ್ಷ ಕೋಟಿ ಅಂತ ಹೇಳಿದ್ದಾರೆ. ಕಳೆದ ಬಾರಿ 14 ಲಕ್ಷ ಕೋಟಿ ಅಂತ ಹೇಳ್ತಾರೆ. ಅಂದರೆ ಈ ಬಾರಿ ಬಜೆಟ್ ವೆಚ್ಚ ಕಡಿಮೆ ಇದೆ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಕಡಿಮೆ ಇದೆ, ಆದರೆ ಸಾಲ 0.8 ಲಕ್ಷ ಕೋಟಿ ಜಾಸ್ತಿ ಆಗ್ತಾಯಿದೆ. ಅಂದರೆ ಇದು ಏನನ್ನು ಸೂಚಿಸ್ತಾ ಇದೆ, ಇವರು ಸಾಲವನ್ನು ಯಾತಕ್ಕೋಸ್ಕರ ಪಡೀತಾ ಇದ್ದಾರೆ ಅನ್ನುವುದೇ ನಮಗೆ ಮೊದಲ ಮುಂಚಾದ ಪ್ರಶ್ನೆ.
ಕಳೆದ 10 ವರ್ಷಗಳಿಂದ ನಾವು ಕೇಳ್ತಿರುವಂಥದ್ದು, ಇವರು ಬಾರೋಯಿಂಗ್ ಏನಿದೆ, ಏನು ಸಾಲ ತರ್ತಾ ಇದ್ದಾರೆ, ಅದು ಎಲ್ಲಿ ಇಡ್ತಾ ಇದ್ದಾರೆ, ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ಪ್ರತಿಯೊಬ್ಬರು ಕೇಳ್ತಾ ಇದ್ದಾರೆ. ಇದಕ್ಕೆ ನಮ್ಗೆ ಉತ್ತರ ಸಿಕ್ಕಿಲ್ಲ. ಅವ್ರು ಹೇಳೋ ಪ್ರಕಾರ ಮೂಲಭೂತ ಸೌಕರ್ಯ, ಇನ್ಫ್ರಾಸ್ಟ್ರಕ್ಚರ್ ಅಂತಲೇ ಹೇಳ್ತಾ ಇದ್ದಾರೆ. ಅವ್ರು ಇನ್ಫ್ರಾಸ್ಟ್ರಕ್ಚರಿಗೆ ನಾವು ಹಣ ಹಾಕ್ತಾ ಇದ್ದೀವಿ, ಅಲ್ಲಿ ಹೂಡಿಕೆ ಮಾಡ್ತಾ ಇದ್ದೀವಿ, ಅದರಿಂದ ಉದ್ಯೋಗ ಸೃಷ್ಟಿಯಾಗುತ್ತೆ, ಆಮೇಲೆ ನಗರಗಳು ಉದ್ಯೋಗ ಸೃಷ್ಟಿಯಾಗುತ್ತೆ, ಆ ಥರದ್ದೆಲ್ಲ ಅವ್ರು ಹೇಳ್ತಾ ಹೋಗ್ತಾರೆ. ಆದರೆ ಇದುವರೆಗೂ ಉದ್ಯೋಗ ಸೃಷ್ಟಿಯಾಗಿದ್ದು ನೋಡಲಿ ಇನ್ಫ್ರಾಸ್ಟ್ರಕ್ಚರಿಂದ, ಇದು ಇನ್ಫ್ರಾಸ್ಟ್ರಕ್ಚರಿಂದ ಮತ್ತು ಯಾವುದೇ ರೀತಿಯ ಸೌಲಭ್ಯಗಳು ಒಂದು ರಸ್ತೆ ನಿರ್ಮಾಣ ಆಗಿದ್ದು ಬಿಟ್ಟರೆ ಅದರಾಚೆಗೆ ಯಾವುದೇ ರೀತಿಯ ಅನುಕೂಲವಾಗಿದ್ದು ನೋಡಲಿಲ್ಲ. ಅದ್ರ ಬದಲಿಗೆ ಟೋಲ್ಗಳನ್ನ ಕಟ್ಟಿದ್ದು ನೋಡ್ತಾ ಇದ್ದೀವಿ. ಹೀಗಾಗಿ ಇನ್ಫ್ರಾಸ್ಟ್ರಕ್ಚರ್ ಹೆಸರಲ್ಲಿ ಇವರೇನು ಬಾರೋಯಿಂಗ್ ಮಾಡ್ತಾ ಇದ್ದಾರೆ, ಅದು ಕೂಡ ನಾವು ಪ್ರಶ್ನೆ ಮಾಡಬೇಕಾಗುತ್ತೆ. ಇದಿಷ್ಟು ಈ ಬಾರಿಯ ಬಜೆಟ್ನ ಒಂದು ಸ್ಥೂಲ ನೋಟ ಆಗಿದ್ದರೆ, ಟ್ಯಾಕ್ಸೇಷನ್ ಅವ್ರು ಹೇಳುವಂಥದ್ದು ತೆರಿಗೆ, ನಗರಾಭಿವೃದ್ಧಿ, ಗಣಿಗಾರಿಕೆ, ಹಣಕಾಸು ವಲಯ, ಇಂಧನ ನಿಯಂತ್ರಣ ಸುಧಾರಣೆ ಅನ್ನುವಂಥದ್ದೆಲ್ಲ ಅವರು ಆದ್ಯತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅವು ಯಾವೂ ನಮಗೆ ಕಣ್ಣಿಗೆ ಕಾಣ್ಕಡೆ 10 ವರ್ಷಗಳಿಂದ ಇವ್ರನ್ನ ನೋಡಿದಾಗ ಯಾವುದೂ ಇಲ್ಲಿ ಗುಜರಾತ್ ಅಂತ ಕರಿತೀವಿ, ಯಾವುದೂ ಜಾರಿಗೊಂಡಿಲ್ಲ ಮತ್ತು ತನ್ನ ನಿರೀಕ್ಷಿತ ಫಲಿತವನ್ನು ಕಾಣಲಿಲ್ಲ ಅನ್ನೋದನ್ನು ಹೇಳ್ಬೇಕಾಯ್ತು. ಉದಾಹರಣೆಗೆ ನಾನು ಮುಂಚೆನೇ ಹೇಳ್ದಂಗೆ ಕಳೆದ ಬಾರಿಯ ಬಜೆಟಲ್ಲಿ ಅವರು ಬಹಳ ಪ್ರಚಾರ ಕೊಟ್ಕೊಂಡು ಹೇಳಿದಂಥ 5 ಯೋಜನೆಗಳನ್ನು ಘೋಷಣೆ ಮಾಡಿದ್ರು. ಉದ್ಯೋಗ ಸೃಷ್ಟಿಗೆ ಕುರಿತಂತೆ 5 ಯೋಜನೆಗಳನ್ನು ಘೋಷಣೆ ಮಾಡಿ ಅದು 4 ಲಕ್ಷ ಕೋಟಿ ಮುಂದಿನ 5 ವರ್ಷಗಳಲ್ಲಿ, ಅಂದರೆ 24ರಿಂದ ಶುರುವಾಗಿ 29ರವರೆಗೆ 4 ಲಕ್ಷ ಕೋಟಿಯನ್ನು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀವಿ. 1.5 ಕೋಟಿ ಯುವಜನತೆಗೆ ಅದು ಇದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು 5 ಯೋಜನೆಗಳನ್ನು ಉದ್ಯೋಗ ಸೃಷ್ಟಿಯ ನೆಪದಲ್ಲಿ ಅವರು ಘೋಷಣೆ ಮಾಡಿದರು. ಯೋಜನೆ ಒಂದರಲ್ಲಿ ಹೊಸದಾಗಿ ಸೇರಿದಂತಹ ಉದ್ಯೋಗಿಗಳಿಗೆ 1 ಲಕ್ಷಕ್ಕಿಂತ ಒಳಗಿರುವಂತಹ ವೇತನ ಇರುವಂತಹ ಸಂಘಟಿತ ವಲಯದಲ್ಲಿರುವಂಥ ಉದ್ಯೋಗಿಗಳಿಗೆ ಹಂತ ಹಂತವಾಗಿ 15,000 ರೂಪಾಯಿಯನ್ನು 3 ಹಂತದಲ್ಲಿ ಕೊಡ್ತೀವಿ ಅಂತ ಹೇಳಿದರು. ಆ ಯೋಜನೆ ಕಥೆ ಏನಾಯ್ತಂತ ಗೊತ್ತಿಲ್ಲ. ಅಥವಾ ಮ್ಯಾನೇಜ್ಮೆಂಟ್ EPF ಕೊಡುಗೆಗೆ ಏನು 12.5% ಏನು ಮ್ಯಾನೇಜ್ಮೆಂಟ್ ಕೊಡುತ್ತೆ ಪ್ರಾವಿಡೆಂಟ್ ಫಂಡ್ಗೆ, ಅದರಲ್ಲಿ ಅವರ ಖಾತೆಗೆ 2 ವರ್ಷದ ಅವಧಿಗೆ 3,000 ರೂಪಾಯಿ ತಿಂಗಳ ಹಾಕ್ತೀವಿ ಅಂತ ಹೇಳಿದರು. ಆ ಯೋಜನೆ ಕಥೆ ಏನು ಗೊತ್ತಿಲ್ಲ. ಅಥವಾ ಉದ್ಯೋಗ ಹೆಚ್ಚಳ ಮಾಡಿದ್ರೆ ಎಂಪ್ಲಾಯರ್ ಮತ್ತು ಎಂಪ್ಲಾಯಿ ಇಬ್ಬರಿಗೂ ಇನ್ಸೆಂಟಿವ್ ಕೊಡ್ತೀವಿ ಅಂತ ಹೇಳಿದರು. ಆ ಯೋಜನೆ ಕಥೆ ಏನು ಗೊತ್ತಿಲ್ಲ. ಹಾಗಂದರೆ ಕಳೆದ ವರ್ಷ ಅದು ಭಾಳ ಪ್ರಚಾರ ತಗೊಂಡಿತ್ತು, ಮಾಧ್ಯಮಗಳಲ್ಲೂ ದೊಡ್ಡ ಮಟ್ಟದ ಪ್ರಚಾರ ಮಾಡಿದರು. ಆದರೆ ಅದರ ಗತಿ ಏನಾಗಿದೆ, ಅದು ಏನು ಜಾರಿಗೊಂಡಿದೆಯಾ, ಉದ್ಯೋಗ ಹೆಚ್ಚಳ ಆಗಿದೆಯಾ, ಯಾವುದೂ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಯಾವುದೇ ಯೋಜನೆ ಘೋಷಣೆ ಮಾಡ್ತಾರೆ, ಅದು ಮುಂದಿನ ವರ್ಷದಷ್ಟೊತ್ತಿಗೆ ಆ ಯೋಜನೆಗಳ ನಾವು ಹಣೆ ಬರಹವನ್ನು ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಅದೇ ರೀತಿ ಇವರು ಕೌಶಲ್ಯಾಭಿವೃದ್ಧಿ ಬಗ್ಗೆ ಭಾಳ ಮಾತಾಡಿದ್ರು. ಕಳೆದ ವರ್ಷ ಅಂತೂ ಕೌಶಲ್ಯಾಭಿವೃದ್ಧಿ 20 ಲಕ್ಷ ಜನಸಂಖ್ಯೆಗೆ ನಾವು ತರಬೇತಿ ಕೊಡ್ತೀವಿ ಅಂತ ಹೇಳಿದರು. ಇದುವರೆಗೂ ಆ ಥರದ್ದು ಯಾವುದೂ ಕಾಣಲಿಲ್ಲ. ಕಳೆದ 10 ವರ್ಷಗಳಲ್ಲಿ ಅವರ ಅಂಕೆ ಸಂಖ್ಯೆಯ ಪ್ರಕಾರ 80 ಲಕ್ಷ ಕೆಲಸಗಾರರಿಗೆ ಕೌಶಲ್ಯ ತರಬೇತಿ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ 23 ಲಕ್ಷ ಜನಸಂಖ್ಯೆಗೆ ಉದ್ಯೋಗ ದೊರಕಿದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ 23% ಮಾತ್ರ ಉದ್ಯೋಗ ದೊರಕಿದೆ. ಅಂದರೆ ಇಡೀ ಕೌಶಲ್ಯ ಅಭಿವೃದ್ಧಿ ಯೋಜನೆಯ ಒಂದು ವೈಫಲ್ಯವನ್ನು ನಾವು ನೋಡಬೇಕಾಗತ್ತೆ. ಮತ್ತು ಇವರು ಕೊಟ್ಟಿರುವಂಥ ಉದ್ಯೋಗವು ಖಾತರಿ ಉದ್ಯೋಗ ಆಗಿರೋದಿಲ್ಲ, ಬಹುತೇಕ ಅನೌಪಚಾರಿಕ ಇನ್ಫಾರ್ಮಲ್ ಸೆಕ್ಟರ್ ಉದ್ಯೋಗ ಆಗಿರುತ್ತೆ ಅಥವಾ ಅಸಂಘಟಿತ ವಲಯದಲ್ಲಿ ಉದ್ಯೋಗ ಇರುತ್ತೆ. ಇದರಿಂದ ಅವರ ನೌಕರಿ ಭದ್ರತೆಯೂ ಇರೋದಿಲ್ಲ. ಹೀಗಾಗಿ ಇವರು ಕೊಟ್ಟಿದೆ ಅಂತ ಹೇಳ್ಕೊಳ್ಳುವಂಥ ಉದ್ಯೋಗ ಸಹ ಉದ್ಯೋಗ ಆಗಿದೆ ಅಂತ ಕೂಡ ನಾವು ಒಪ್ಪಳಕ್ಕೆ ಸಾಧ್ಯ ಇಲ್ಲ. ಕಳೆದ ಬಾರಿ ಹೇಳಿದಂತಹ 2 ಯೋಜನೆಗಳು ಈ ವರ್ಷದಷ್ಟೊತ್ತಿಗೆ ಅವು ಕಾಣ್ತಾ ಇಲ್ಲ. ಆ ಯೋಜನೆಗಳ ಬಗ್ಗೆ ಇವರೇ ಮಾತಾಡ್ತಾ ಇಲ್ಲ. ಈ ಬಾರಿ ಕೌಶಲ್ಯ ಅಭಿವೃದ್ಧಿ ಬಗ್ಗೆ ಕೂಡ ಇವರು ಮಾತಾಡ್ತಾ ಇಲ್ಲ. ಈಗ ಇವರು ಹೆಚ್ಚಿಗೆ ಮಾತಾಡ್ತಿರುವಂಥದ್ದು AI, artificial intelligence ಬಗ್ಗೆ ಮಾತಾಡಿದ್ದಾರೆ. ಅದಕ್ಕೆ 500 ಕೋಟಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಗೆ 500 ಕೋಟಿ ಕೊಡ್ತೀವಿ ಅನ್ನೋದಕ್ಕಿಂತ ಮುಂಚೆ ಆ ತಂತ್ರಜ್ಞಾನವನ್ನು ಬೆಳೆಸುವವರು ಯಾರು, ಅದಕ್ಕೆ ಸಂಶೋಧನೆ ಆಗಿದೆಯಾ, ಅಧ್ಯಯನ ಆಗಿದೆಯಾ, ಅದ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ನಮ್ಮಲ್ಲಿ ಒಂದು ಚಿಪ್ ಆಗಲಿ, ಒಂದು ಸಣ್ಣ ICDಯನ್ನು ಕೂಡ ಮಾಡೋಕ್ಕಾಗದಿರುವಂಥ ಸ್ಥಿತಿಯಲ್ಲಿ ನಾವಿರೋದ್ರಿಂದ ಇವರ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಗೆ 500 ಕೋಟಿ ಕೊಡ್ತಾರೆ ಅಂತ ಹೇಳೋದು ಕೂಡ ಅನುಮಾನಾಸ್ಪದವಾಗಿ ಕಾಣುತ್ತೆ. ಯಾಕಂದರೆ ಯಾವುದೇ ತಂತ್ರಜ್ಞಾನವೇ ನಮ್ಗೆ ಗೊತ್ತಿಲ್ಲದಂಥ ಸಂದರ್ಭದಲ್ಲಿ ಹೇಗೆ ಅವರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತಂತ್ರಜ್ಞಾನವನ್ನು ಬಳಸ್ತಾರೆ ಎನ್ನುವುದು ಭಾಳ ಮುಖ್ಯವಾದ ಪ್ರಶ್ನೆ. ಮತ್ತು ಪಾದರಕ್ಷೆ ಚರ್ಮೋದ್ಯಮಕ್ಕೆ 22 ಲಕ್ಷ ಅಂತ ಹೇಳ್ತಾ ಇದ್ದಾರೆ. ಅದು ಯಾವ ರೀತಿ ಅಂತ ನಿಮಗೆ ಆದರೆ ಎಲ್ಲ ಯೋಜನೆಗಳು ಹೇಳ್ತಾರೆ, ಅದನ್ನು ಹೇಗೆ ಜಾರಿಗೊಳಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದ ನಂತರ ಈ ಶಿಕ್ಷಣಕ್ಕೆ ಬಂದರೆ ನಾವು ಶಾಲಾ ಶಿಕ್ಷಣಕ್ಕೆ 78,572 ಕೋಟಿ ಕೊಟ್ಟಿದ್ದಾರೆ. ಕಳೆದ ಬಾರಿ 73,000 ಕೋಟಿ ಕೊಟ್ಟಿದ್ದರು. ಅದೇ ರೀತಿ ಉನ್ನತ ಶಿಕ್ಷಣಕ್ಕೆ 50,000 ಕೋಟಿ ಕೊಟ್ಟಿದ್ದಾರೆ. ಕಳೆದ ಬಾರಿ 47,619 ಕೋಟಿ ಕೊಟ್ಟಿದ್ದರು. ಹಾಗಿದ್ದರೆ ಉನ್ನತ ಶಿಕ್ಷಣಕ್ಕೆ ನೀವು ಕೇವಲ 50,027 ಕೋಟಿಗೆ ಮಾತ್ರ ನೀವು ಕೊಟ್ಟಿರೋದಾದರೆ ಇವರು ಹೇಳ್ಕೊಳ್ಳುವಂಥ NEPನ ಹೇಳುವಂಥ ಅನೇಕ ನೀತಿಗಳನ್ನು ಇವರು ಜಾರಿಗೊಳಿಸೋಕ್ಕೆ ಸಾಧ್ಯ ಇಲ್ಲ. ಬಹುಶಿಸ್ತೀಯ ಅಧ್ಯಯನ ಬಗ್ಗೆ ಮಾತಾಡ್ತಾರೆ, ಲಿಬರಲ್ ಅಧ್ಯಯನ ಬಗ್ಗೆ ಮಾತಾಡ್ತಾರೆ. ಆದರೆ 50,000 ಕೋಟಿ ಕೊಟ್ಬಿಟ್ಟು ಯಾವ ರೀತಿಯಾದಂಥ ಬಹುಶಿಸ್ತೀಯ ಲಿಬರಲ್ ಆರ್ಟ್ಸ್ ಬಗ್ಗೆ ಮಾತಾಡ್ತಾರಂತ ನಮ್ಗೆ ಅರ್ಥ ಆಗ್ತಿಲ್ಲ. ಹೀಗಾಗಿ ಶಿಕ್ಷಣಕ್ಕೆ ಕೊಡ್ತಿರುವಂಥದ್ದು ಈಗಲೂ ಸಹ 1.5% ಆಫ್ the budget expenditure ಮತ್ತು GDPಯ 0.3% ಮಾತ್ರ ಕೊಡ್ತಿರೋದ್ರಿಂದ ಇವರು ಶಿಕ್ಷಣಕ್ಕೆ ಯಾವುದರಿಂದಲೂ ನಾವು ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಮತ್ತು PM ಪೋಷಣ್ಗೆ 60,600 ಅಂದರೆ ಅಂಗನವಾಡಿಗೆ ಕೊಡ್ತಿರುವಂಥದ್ದು 62,600 ಕೋಟಿ, ಅದು ಸಹ ತುಂಬ ಕಡಿಮೆ. ಅಂಗನವಾಡಿಯ ವೆಚ್ಚಗಳು ಜಾಸ್ತಿ ಆಗ್ತಾ ಇದ್ದಾವೆ, ಅಂಗನವಾಡಿ ಕಾರ್ಯಕರ್ತರಿಗೆ ವೇತನಗಳು ಜಾಸ್ತಿ ಕೊಡಬೇಕಾಗತ್ತೆ, ಅದು ಕೂಡ ಕಡಿಮೆ ಕೊಡ್ತಾ ಇದ್ದಾರೆ. ಇನ್ನು ನರೇಗಾದ ಬಗ್ಗೆ ಮಾತಾಡೋದಾದರೆ ಅದು ಸಹ ಈ ಬಾರಿ ಅತ್ಯಂತ ಕಡಿಮೆ ಕೊಟ್ಟಿದ್ದಾರೆ. ಯಾಕಂದರೆ ಪ್ರತಿ ಸಂದರ್ಭದಲ್ಲೂ ನರೇಗಾಗೆ ಕಡಿಮೆ ಹಂಚಿಕೆ ಮಾಡ್ತಾರೆ, ಆನಂತರ ರಿವೈಸ್ ಮಾಡಿಬಿಟ್ಟು ಅದನ್ನು ಹೆಚ್ಚಿಗೆ ಮಾಡ್ತಾರೆ. ಇವರಿಗೆ ಮುಂಚೆಯಿಂದಲೂ ಏನು ಉದ್ಯೋಗ ಸೃಷ್ಟಿ ಮಾಡ್ತಿರುವಂತಹ ಗ್ರಾಮೀಣ ಭಾಗದಲ್ಲಿ ನರೇಗಾವನ್ನು ಮತ್ತಷ್ಟು ಸಬಲೀಕರಣಗೊಳಿಸ್ಬೇಕಂತ ಇವರಿಗೆ ಆಸಕ್ತಿನೇ ಇಲ್ಲ ಅಂತ ಹೇಳಬೇಕಾಗತ್ತೆ. ಯಾಕಂದರೆ 2023ರಲ್ಲಿ 60,000 ಕೋಟಿದ್ರು ಬಜೆಟಲ್ಲಿ, ಆದರೆ ಅದನ್ನು ರಿವೈಸ್ ಮಾಡಿಬಿಟ್ಟು 88,554 ಕೋಟಿನೇ ರಿವೈಸ್ ಮಾಡಿದರು. 2022ರಲ್ಲಿ ಬಜೆಟಲ್ಲಿ 73,000 ಕೋಟಿ ಹೇಳಿದರು, ನಂತರ ರಿವೈಸ್ ಮಾಡಿಬಿಟ್ಟು 89,400 ಕೋಟಿಗೆ ರಿವೈಸ್ ಮಾಡಿದರು. 2021ರಲ್ಲಿ 73,000 ಕೋಟಿ ಅಂತ ಹೇಳಿದರು, ಮತ್ತು ಅದನ್ನು ರಿವೈಸ್ ಮಾಡಿಬಿಟ್ಟು 98,000 ಕೋಟಿಗೆ ರಿವೈಸ್ ಮಾಡ್ತಾರೆ. ಈ ರೀತಿಯಾಗಿ ಇವರು ನರೇಗಾಗ ಕೂಡ ಇವರಿಗೆ ಯಾವುದೇ ಆಸಕ್ತಿಯನ್ನು ಇವರು ತೋರಿಸ್ತಾ ಇಲ್ಲ. ಮತ್ತು ಸಾರ್ವಜನಿಕ ಶಿಕ್ಷಣಕ್ಕಾಗಲಿ ಸಾರ್ವಜನಿಕ ಆರೋಗ್ಯಕ್ಕಾಗಲಿ ಯಾವುದೇ ರೀತಿಯ ವೆಚ್ಚವನ್ನು ಇವರು ತೋರಿಸ್ತಾ ಇಲ್ಲ. ಇನ್ನು ಕೃಷಿಗಂತೂ ಕೃಷಿ ಮತ್ತು ರೈತರಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಯೋಜನೆಗಳಲ್ಲಾಗಲಿ ಅಥವಾ ಅವರಿಗೆ ಆರ್ಥಿಕ ಸಬಲೀಕರಣ, ಅವ್ರಿಗೊಂದು ಆರ್ಥಿಕ ಬದ್ಧತೆ ಬೇಕಾಗುತ್ತಲ್ಲ, ಆರ್ಥಿಕ ಬದ್ಧತೆ ಬಗ್ಗೆ ಏನೂ ಮಾತಾಡಿಲ್ಲ. ಮತ್ತು ವಂಚಿತ ಸಮುದಾಯಗಳಿಗೆ ಸಾಮಾಜಿಕ ಬದ್ಧತೆಗಳಿಗೆ ಕುರಿತಂತೆ ಯಾವ ರೀತಿ ಯೋಜನೆ ಹಾಕೊಂಡಿದ್ದೇವೆ ಅಂತ ಕೂಡ ಇಲ್ಲಿ ಮಾತಾಡ್ತಾ ಇಲ್ಲ. ಅಂದರೆ ಸಾಮಾಜಿಕ ಭದ್ರತೆ ಇಲ್ಲ, ಆರ್ಥಿಕ ಭದ್ರತೆಯೂ ಇಲ್ಲ, ಯಾವುದೇ ರೀತಿಯ ಒಂದು ಸೆಕ್ಯೂರಿಟಿ, ಸೋಷಿಯಲ್ ಸೆಕ್ಯೂರಿಟಿ ಮತ್ತು ಎಕನಾಮಿಕ್ ಸೆಕ್ಯೂರಿಟಿ ಇಲ್ಲದೇ ಇರುವಂಥ ಬಜೆಟ್ ಆಗಿದೆ ಅಂತ ಕಣ್ಮುಂದೆ ಅವರಲ್ಲೇ ಒಂದು ಕಳಾಹಿನ ಸ್ಥಿತಿ ಇದೆ ಆ ಬಜೆಟನ್ನು ನೋಡಿದರೆ. ಮತ್ತು ಇನ್ನು ಭಾಳ ಮುಖ್ಯವಾಗಿ ಇವರು GDP ಬಗ್ಗೆ ಮಾತಾಡ್ತಾ ಇದ್ದಾರೆ. 6.4 ಮತ್ತು 6.8 ಅಂತ ಹೇಳ್ತಾ ಇದ್ದಾರೆ. ಯಾವ ರೀತಿ 6.4 ಮತ್ತು 6.8 ಆಗುತ್ತೆ ಅಂತ ನಮಗೂ ಗೊತ್ತಿಲ್ಲ. ಯಾಕಂದರೆ ಚಿದಂಬರಂ ಅವರು ಹೇಳಿದಂತೆ ಈಗಿರುವಂಥ ಕೃಷಿ ವಲಯ ಮತ್ತು ಉತ್ಪಾದನಾ ವಲಯ, ಸೇವಾ ವಲಯದ ಈಗಿರುವ ಚಟುವಟಿಕೆಗಳ ಆಧಾರದಲ್ಲಿಯೇ ಸರ್ಕಾರ ಇಲ್ದೂ ಇಲ್ಲದೇ ಇದ್ರೂ 4% 5% GDP ಸಹಜವಾಗಿಯೇ ಇರುತ್ತೆ. ಅದರ ಆಚೆಗೆ ಏನು GDP ಇರುತ್ತೋ ಅದನ್ನು ಅಭಿವೃದ್ಧಿ ಅಂತ ಕರಿಬೇಕಾಗತ್ತೆ, ಬೆಳವಣಿಗೆ ಅಂತ ಕರಿಬೇಕಾಗತ್ತೆ. ಇವರು 6.8 6.4 ಅಂತ ಹೇಳ್ತಿರೋದು ಯಾವ ಆಧಾರದಲ್ಲಿ? ಯಾಕಂದರೆ ಇವ್ರ ಪ್ರಕಾರನೇ ಹೂಡಿಕೆ ಮಾಡ್ತಾ ಇಲ್ಲ ಅಂತ ಇವರೇ ಹೇಳ್ತಾ ಇದ್ದಾರೆ. ಬೇಡಿಕೆ ಇಲ್ಲ ಮತ್ತು ಪೂರೈಕೆ ಆಗ್ತಾ ಇಲ್ಲ, ವೇತನಗಳು ಹೆಚ್ಚಾಗ್ತಾ ಇಲ್ಲ. 10 ವರ್ಷಗಳ ಹಿಂದಿನ ವೇತನ ಈಗಲೂ ಅದೇ ಇರೋದ್ರಿಂದ, ಆದರೆ ಹಣದುಬ್ಬರ ಜಾಸ್ತಿ ಆಗ್ತಾ ಇದೆ. ಇವೆಲ್ಲವನ್ನು ನೋಡಿದಾಗ ಇಡೀ ಬಜೆಟ್ಗೆ ಒಂದು ದೂರದರ್ಶಿತ್ವವೂ ಇಲ್ಲ, ಒಂದು ಫೋರ್ಸೈಟ್ ಅಂತ ಹೇಳ್ತೀವಲ್ಲ, ಫೋರ್ಸೈಟ್ ಇಲ್ಲ, ದೂರದರ್ಶಿತ್ವ ಇಲ್ಲ ಮತ್ತು ಒಂದು ಪ್ಯಾಷನ್ ಸಹ ಇಲ್ಲ ಅಂತ ಹೇಳ್ಬೇಕಾಗತ್ತೆ. ತೀರಾ ಕಳಪೆಯಾದಂತಹ ಮತ್ತು ಕಳಹೀನ ಬಜೆಟ್ ಅಂತ ಹೇಳ್ಬೇಕಾಗತ್ತೆ. ಮತ್ತು ನಿರ್ಮಲಾ ಸೀತಾರಾಮನ್ ಅವರೇ ನಾವು ಕಂಡಂತೆ ಸ್ವತಂತ್ರ ಭಾರತದಲ್ಲಿ ಅತ್ಯಂತ ದುರ್ಬಲ ಹಣಕಾಸು ಮಂತ್ರಿಯಾಗಿದ್ದಾರೆ. ಅವರಿಗೆ ಯಾವುದೇ ರೀತಿಯ ಒಂದು ಸಮಾಜವಾದದ ನೀತಿಗಳ ಕುರಿತಂತೆ, ಒಂದು ಸಾಮಾಜಿಕ ನ್ಯಾಯದ ಕುರಿತಂತೆ, ಸಮಾನ ಅವಕಾಶಗಳ ಕುರಿತಂತೆ, ಸಮಾನತೆಯ ಕುರಿತಂತೆ ಯಾವುದೇ ಒಂದು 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 ದೂರದೃಷ್ಟಿಯಾಗಲಿ, ಒಂದು ಅರಿವಾಗಲಿ, ಗ್ರಹಿಕೆ ಆಗಲಿ ಇಲ್ಲದಿರೋದ್ರಿಂದ ಅವರಿಂದ ಏನೂ ನಾವು ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಒಟ್ಟಾರೆಯಾಗಿ ರಾಜ್ಯಗಳಿಗೂ ಇದರಿಂದ ಯಾವುದೇ ರೀತಿಯ ಸಹಕಾರಿಯಾಗುತ್ತೆ ಅಂತ ನಮಗೆ ಅನಿಸ್ತಾ ಇಲ್ಲ. ಒಟ್ಟಾರೆಯಾಗಿ ಈ ಬಜೆಟ್ ಅತ್ಯಂತ ನಿರಾಶೆ ಮತ್ತು ಕನಸುಗಳಿಲ್ಲದ, ದೂರದರ್ಶಿತ್ವ ಇಲ್ಲದ, ಪ್ಯಾಷನ್ ಇಲ್ಲದಂಥ ಬಜೆಟ್ ಅಂತ ಹೇಳ್ಬೇಕಾಗುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.